ಭಕ್ತಾದಿಗಳು ಶಾಂತ ರೀತಿಯಿಂದ ವರ್ತಿಸಬೇಕು. ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನಮ್ಮ Ganesha super star.
Sir, dance ಮಾಡಿ ಬನ್ನಿ ಸರ್, ಬನ್ನಿ ಸರ್, ಜಾಯ್ನ್ ಆಗಿ. ಸರಿ ಬಿಡ್ರೋ, ಕ್ಲಾಸಲ್ಲೇ ನನ್ನ ಮಾತು ಕೇಳಿಲ್ಲ ನೀವು, ಈಗೆಲ್ಲಿ ಕೇಳ್ತೀರಾ ನನ್ನ ಮಾತು? ಬಂದೆ ಬಂದೆ, ಬನ್ನಿ ಶುರು ಮಾಡ್ಕೊಳ್ಳೋಣ.
ಮಗ, ಗಣೇಶ ಚತುರ್ಥಿ ಹತ್ರ ಬರ್ತಾ ಇದೆ, ಈ ಸಲ ಏನಾದರೂ ಮಾಡ್ಬೇಕಲ್ಲ. ಹಾ, ಮಾಡೋಣ. ಪ್ರಸಾದ ತಿನ್ಲಿಕ್ಕೆ ಪಕ್ಕದೂರಿಗೆ ಹೋಗೋಣ, ಅದಕ್ಕೇನಂತೆ? ಲೇ, ಯಾವನ ಇವನು, ಯಾವಾಗ ನೋಡಿದ್ರು ತಿನ್ನೋದ್ರಲ್ಲೇ ಇರ್ತಾನೆ. ಹಾ, ಹಾಗಾದ್ರೆ ಮತ್ತೇನ್ ಮಾಡಬೇಕು ಅಂತ ನೀನೇ ಹೇಳು. ಈ ಸಲ ಏನಾದ್ರೂ ಸ್ಪೆಷಲ್ ಮಾಡೋಣ ನಮ್ಮೂರಲ್ಲಿ, ಏನಂತೀರಾ? ಸ್ಪೆಷಲ್ ಸ್ಪೆಷಲ್, ಹಾ ಹಾ, ಸ್ಪೆಷಲ್. ಲಾಸ್ಟ್ ಇಯರ್ ಏನ್ ಮಾಡೋಕ್ಕಾಗಿಲ್ವೋ ಅದು ಈ ವರ್ಷ ಗ್ರ್ಯಾಂಡ್ ಆಗಿ ಮಾಡೋಣ. ದೊಡ್ಡ ಗಣೇಶನ್ ಕೂರಿಸಿ ಸಖತ್ತಾಗಿ ಪೂಜೆ ಎಲ್ಲ ಮಾಡಿ ಒಳ್ಳೆ ಡಿಜೆ ಎಲ್ಲ ಹಾಕೊಂಡು ಜಿಂತಾತ ಚಿತಾ ಚಿತಾ ತಾ ಅಂತ ಡ್ಯಾನ್ಸ್ ಎಲ್ಲ ಮಾಡಿ ಆಚರಿಸೋಣ, ಏನಂತೀರಾ? ಕೇಳೋಕೇನೋ ಸಖತ್ತಾಗಿದೆ, ಆದರೆ ತುಂಬಾ ದುಡ್ಡು ಬೇಕಲ್ಲ ಅದಕ್ಕೆ. ಅದಕ್ಕೇನೋ ಟೆನ್ಷನ್, ಬಾ ಚಂದ ವಸೂಲಿ ಮಾಡೋಣ. ಈ ಸಲ ನಮ್ಮೂರಲ್ಲಿ ಭರ್ಜರಿ ಸೆಲೆಬ್ರೇಷನ್ ಮಾಡೋದೆ. ಯಾವ ರೇಂಜಿಗೆ ಸೆಲೆಬ್ರೇಷನ್ ಮಾಡಬೇಕು ಅಂದ್ರೆ ಪಕ್ಕದ ಊರ್ನವರು ಬಂದು ನೋಡ್ಬೇಕು. ಬನ್ನಿ ಶುರು ಮಾಡೋಣ ಕೆಲಸ. ಹಾ, ಇಲ್ಲಿಂದ ಶುರು ಮಾಡೋಣ ಬಾ. ಬೇಡ ಬೇಡ ಮಗ, ಮೊದಲು ಊರಿನ ಅಧ್ಯಕ್ಷರ ಮನೆಗೆ ಹೋಗೋಣ. ಏನಿಲ್ಲ ಅಂದ್ರೂ 5,000ನಾದ್ರೂ ಇಸ್ಕೊಂಡು ಬರೋದೆ. ನಮಸ್ಕಾರ ಅಧ್ಯಕ್ಷರೇ.
ನಮಸ್ಕಾರ ನಮಸ್ಕಾರ. ಏನಿವತ್ತು ಊರಿನ ನಾಲಾಯಕರೆಲ್ಲ ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
ಹಾ, ನಿನ್ ತಿಥಿ ಮಾಡುವ ಅಂತ ಬಂದಿದ್ದು.
ಏನಂದೆ ಏನಂದೆ?
ಏನಿಲ್ಲ ಅಧ್ಯಕ್ಷರೇ, ನಿಮ್ಗೆ ತಿಳಿಸುವ ಅಂತ ಬಂದಿದ್ದು.
ಹಾ ಹಾ, ಏನ್ ತಿಳಿಸ್ಬೇಕಿತ್ತು?
ಏನಿಲ್ಲ ಅಧ್ಯಕ್ಷರೇ, ಗಣೇಶ ಚತುರ್ಥಿ ಬರ್ತಿದೆಯಲ್ಲ, ಅದಕ್ಕೆ ನಮ್ಮೂರಲ್ಲಿ ಒಂದ್ ದೊಡ್ಡ ಗಣೇಶನ ಕೂರಿಸಿ ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ಹಂಚಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಇದ್ದೀವಿ. ಅದಕ್ಕೆ ನಿಮ್ಮ ಹತ್ರ ಚಂದ ವಸೂಲಿಗೆ ಬಂದಿದ್ದು.
ಹ್ಮ್ ಹ್ಮ್ ತಗೊಳ್ಳಿ 500 ರೂಪಾಯಿ.
ಏನು 500 ರೂಪಾಯ? ಏನ್ ಅಧ್ಯಕ್ಷರೇ, ನೀವು ನಮ್ಮ ಊರಿನ ಅಧ್ಯಕ್ಷರಾಗಿ 500 ರೂಪಾಯಿ ಕೊಡ್ತೀರಾ?
ಸರಿ ತಗೊಳ್ಳಿ, 1000 ರೂಪಾಯಿ ಇದೆ.
ಲೋ ತಿಮ್ಮ, ಅಧ್ಯಕ್ಷರಿದು ದೊಡ್ಡ ಬ್ಯಾನರ್ ಹಾಕ್ಬೇಕು ಅಂತಿದ್ವಲ್ಲ? ಆ ಮಗ, ಹಾಕ್ಬೇಕು ಅಂತ ಆರ್ಡರ್ ಕೊಟ್ಟಿದ್ದೀನಿ, ಹೇಳಿದ್ದೀನಿ ನಾನದು ಬಿಡು. ಹೇಳ್ಬಿಟ್ಟಾಯ್ತಾ? ಇರ್ಲಿ, ಫೋನ್ ಮಾಡಿ ಕ್ಯಾನ್ಸಲ್ ಮಾಡಿಬಿಡು. ಅದೇನಂದ್ರೆ ಕಾಸು ಕಡಿಮೆ ಆಗ್ತಿದೆಯಲ್ಲ, ಸುಮ್ಮನೆ ಆಗೋಲ್ಲ ಹಾಕ್ಲಿಕ್ಕೆ. ಹಂಗೆ ನಮ್ಮ ಚಿರು ಅಣ್ಣ 10,000 ಕೊಟ್ಟಿದ್ನಲ್ಲ, ಒಂದೊಂದು ದೊಡ್ಡ ಬ್ಯಾನರ್ ಮಾಡ್ಲಿಕ್ಕೆ ಹೇಳ್ಬಿಡು, ಎಂಟ್ರೆನ್ಸ್ ಎಲ್ಲ ಹಾಕ್ಬಿಡೋಣ. ಮುಂದಿನ ಸಲ ಎಲೆಕ್ಷನಿಗೂ ನಿಲ್ತಿದ್ದಾನೆ, ಒಳ್ಳೆ ಪ್ರಚಾರ ಆದಂಗೂ ಆಗುತ್ತೆ.
ಸರಿ ಮಗ, ಈಗಲೇ ಫೋನ್ ಮಾಡ್ತೀನಿ.
ಏ ನೀವೇನ್ರೋ ದುಡ್ಡು ಕಡಿಮೆ ಆಗ್ತಿದೆ ಅಂತ ಹೇಳ್ತಿದ್ದೀರಾ? ನಮ್ಮೂರ್ ಗಣೇಶೋತ್ಸವ ಕಂಡ್ರೋ, ನಮ್ಮೂರ್ ಗಣೇಶೋತ್ಸವ. ತಗೊಳ್ಳಿ 20,000 ರೂಪಾಯಿ, ಫುಲ್ ಜಿಗ್ಜಾಗ್ ಮಾಡಿ. ಹಂಗೆ ಎಂಟ್ರೆನ್ಸ್ ಅಲ್ಲಿ ನಂದೊಂದು ದೊಡ್ಡ ಬ್ಯಾನರ್ ಹಾಕೋದ್ ಮರಿಬೇಡಿ, ಓಕೆನಾ? ಸರಿನಾ ಸರಿನಾ?
ಹಾ ಅಧ್ಯಕ್ಷರೇ, ನಿಮ್ಮ ಬ್ಯಾನರ್ ತಪ್ಪದೆ ಹಾಕ್ತೇವೆ. ನಿಮ್ಮ ಬ್ಯಾನರ್ ಹಾಕದೆ ಇರೋಕ್ಕಾಗುತ್ತಾ?
ಸರಿ ಸರಿ, ಹೋಗಿ ಬನ್ನಿ, ಒಳ್ಳೇದಾಗ್ಲಿ.
ಡಬ್ಬ ನನ್ನ ಮಗ ಬರ್ಲಿಲ್ವಾ ದಾರಿಗೆ? ನಮಗೆ ನಾಲಾಯಕ್ ಅಂತಾನೆ ಡಬ್ಬ ನನ್ನ ಮಗ. ನಡಿ ಇವ್ರ ಮನೆಗೆ ಹೋಗೋಣ. Uncle uncle.
ಹಾ ಹೇಳ್ರಪ್ಪ, ಏನ್ ವಿಷಯ?
ಏನಿಲ್ಲ ಅಂಕಲ್, ಅದು
ಏನಿಲ್ವಾ? ಸರಿ ನಡೀರಿ.
ಅಯ್ಯೋ ಅಂಕಲ್ ತಡ್ಕೊಳ್ಳಿ. ಅದೇನಂದ್ರೆ ಈ ಸಲ ನಮ್ಮೂರಲ್ಲಿ ಗಣೇಶನ್ ಕೂರಿಸ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಪೂಜೆಗೆ ಬಂದು ಪ್ರಸಾದ ತಿಂದು ಹೋಗಿ.
ಓ ಹಾಗಾ, ಎಲ್ಲಿ ಕೂರಿಸ್ತಿದ್ದೀರಾ?
ಅಂಕಲ್ ಅಲ್ಲೇ ಸ್ಕೂಲ್ ಇದೆಯಲ್ಲ, ಅಲ್ಲೇ ಮುಂದ್ಗಡೆ ಗ್ರೌಂಡಲ್ಲಿ ಕೂರಿಸ್ತಿದ್ದೀವಿ. ಪೆಂಡಲ್ ಗಿಂಡಲೆಲ್ಲ ಹಾಕ್ತೀವಿ, ಬಂದು ಹೋಗಿ.
ಓ ಅಲ್ಲ, ಅದು ತುಂಬ ದೂರ ಆಯ್ತು ಕಣಪ್ಪ, ಅಷ್ಟು ದೂರ ಎಲ್ಲ ಬರೋಕ್ಕಾಗಲ್ಲ. ಅಲ್ಲೇ ಅಕ್ಕದ ಪಕ್ಕದ ಮನೇಲಿ ಕೇಳಬೇಕಲ್ವಾ, ಇಲ್ಲೆಲ್ಲ ಯಾಕೆ ಬಂದು ಕೇಳ್ತೀರಾ? ಹೋಗಿ ಹೋಗಿ ಅಲ್ಲೇ ಕೇಳಿ.
ಅಂಕಲ್ ಕೇಳಿ ಇಲ್ಲಿ, ಮೊದಲನೇದಾಗಿ ಅದು ಜಾಸ್ತಿ ದೂರ ಇಲ್ಲ, ಬರೀ 1 ಕಿಲೋಮೀಟರ್ ಇದೆ ಇಲ್ಲಿಂದ. ಎರಡನೇದಾಗಿ ನಿಮ್ಮ ಹೊಟ್ಟೆ ಹಿಡ್ಕೊಂಡು ನಡ್ಕೋ ಬರೋಕ್ಕಾಗಿಲ್ಲ ಅಂದ್ರೆ ಬುಲೆಟ್ ಗಾಡಿ ಏನು ಮಂಗಳಗ್ರಹಕ್ಕೆ ಹೋಗೋಕೆ ತಗೊಂಡಿದ್ರಾ? ಸುಮ್ಮನೆ ಬೈಕ್ ಹೊಡ್ಕೊಂಡು ಬನ್ನಿ. ಇನ್ನು ಮೂರನೇದಾಗಿ,
ಸಾಕಪ್ಪ ಸಾಕಪ್ಪ, ನಿಲ್ಸು ನಿಲ್ಸು, ತಗೋ. ಏನ್ರಪ್ಪ ಈಗಿನ ಮಕ್ಕಳು ಫುಲ್ ಜಾಣ್ರಾಗ್ಬಿಟ್ಟಿದ್ದಾರೆ.
ಬಂದ್ರು ಹೋಗೋಣ. ಅಂಕಲ್ ಅಂಕಲ್ ಯಾರಾದರೂ ಇದ್ದೀರಾ ಮನೇಲಿ?
ಯಾರಪ್ಪ ಅದು ಮನೆ ಮುಂದೆ?
ಅಂಕಲ್ ನಮ್ಮೂರಲ್ಲಿ ಗಣೇಶನ್ ಕೂರಿಸ್ತಿದ್ದೀವಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಪೂಜೆಗೆ ಬಂದು ಹೋಗಿ.
ಗಣೇಶನ್ ಕೂರಿಸ್ತಿದ್ದೀರಾ? ಅಷ್ಟೆಲ್ಲ ಖರ್ಚು ಯಾಕೆ ಮಾಡ್ತೀರಪ್ಪ? ನಮ್ಮ ಮಗನೇ ಕೂರಿಸ್ಬಿಡಿ. ಮಕ್ಕಳು ದೇವ್ರ ಥರ ಅಂತಾರೆ, ಅದರಲ್ಲೂ ನೋಡಿ ನಮ್ಮ ಮಗ ಎಷ್ಟು ಕ್ಯೂಟಾಗಿ ಗಣೇಶನ್ ಥರನೇ ಇಲ್ವಾ, ಅವನೇ ಕೂರಿಸ್ಬಿಡಿ.
ಹಾಂ ಸರಿ ಅಂಕಲ್. ಹಾಗೆ ಗಣೇಶನ್ ಮುಳಿಸುವಾಗ ಇವನ ಪಕ್ಕದ ಕೆರೆಯಲ್ಲೇ ಮುಳಿಸ್ಬಿಡ್ಲಾ?
ಹಾ, ನಾನು ತಮಾಷೆ ಮಾಡಿದ್ದು ಕಣಪ್ಪ, ತಗೊಂಡೋಗಿ ಮುಳುಗ್ಸಿ ಬೀಳಿಸ್ಬಿಟ್ಟಿಯಾ.
ನಾವು ತಮಾಷೆ ಮಾಡಿದ್ದು ಅಂಕಲ್, ಬೇಜಾರು ಮಾಡ್ಕೊಳ್ಬೇಡಿ. ಎಷ್ಟು ಬರೀಲಿ?
ಬರಿಯಪ್ಪ ಒಂದು 500 ರೂಪಾಯಿ ತಗೋ.
Uncle uncle uncle.
ಹಾ ಏನ್ರಪ್ಪ, ಗಣೇಶನ್ ಕೂರಿಸ್ತಿದ್ದೀರಾ, ಕಲೆಕ್ಷನಿಗೆ ಬಂದಿದ್ದೀರಾ?
ಹಾಂ ಅಂಕಲ್ ಹೌದು, ಏನೋ ಅಷ್ಟೋ ಇಷ್ಟೋ ನೋಡ್ಕೊಡಿ.
ಹಾ, ಕೊಡದೆ ಇರೋಕ್ಕಾಗುತ್ತಾ? ನಮ್ಮೂರ್ ಗಣೇಶನ್ ಕೂರ್ಸೋದಕ್ಕೆ ನಾವು ಕೊಡದೆ ಮತ್ತೆ ಯಾರು ಕೊಡ್ತಾರೆ? ಹಾ, ಹಂಗೆ ಆ ಪಕ್ಕದ ಮನೆ ರಾಜೇಶ್ ಎಷ್ಟು ಕೊಟ್ಟ?
ಅಂಕಲ್ ಬರೀ 100 ರೂಪಾಯಿ ಕೊಟ್ಟಿದ್ದಾರಷ್ಟೇ.
ಹೌದಾ? ಆ ನನ್ನ ಮಗ ಇದಾನಲ್ಲ, ಒಳ್ಳೆ ಜಿಪುಣ ನನ್ನ ಮಗ. ಹೋದ ವಾರನೇ ಒಳ್ಳೆ ಟೊಯೋಟಾ ಕಾರ್ ತಗೊಂಡಿದ್ದಾನೆ. ಆದ್ರೆ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಕ್ಕೆಲ್ಲ 500 ರೂಪಾಯಿನೂ ಕೊಡೋಕ್ಕಾಗಲ್ಲ. ಒಳ್ಳೆ ಕಂಜೂಸ್ ನನ್ನ ಮಗ. ತಗೊಳ್ಳಿ, ನಂದು 1,000 ರೂಪಾಯಿ ಬರ್ಕೊಳ್ಳಿ, ಎಂಜಾಯ್ ಮಾಡಿ, ಒಳ್ಳೇದಾಗಿ ಮಾಡಿ.
Thank you uncle, ಬಂದ್ಬಿಡಿ ಪೂಜೆಗೆ.
गणनायकाय गणदैवताय गणाध्यक्षाय धीमहि।
ಲೇ ಮಗ, ಚೌತಿ ಬಂತು, ಗಣೇಶ ಚತುರ್ಥಿಗೆ ಏನ್ ಮಾಡೋದು? ಏನಾದ್ರೂ ಮಾಡ್ಬೇಕಣ್ಣ ನಾವು. ಲೇ, ನಾವೇನ್ ಮಾಡೋಕ್ಕಾಗುತ್ತೋ? ಗಣಪತಿ ಕೂರ್ಸಿದ ಕಡೆ ಹೋಗಿ ಪಂಚಕಜ್ಜಾಯ ತಿನ್ನೋದು, ವಿಸರ್ಜನೆ ಟೈಮಲ್ಲಿ ಡಿಜೆಗೆ ಡ್ಯಾನ್ಸ್ ಮಾಡೋದು ಅಷ್ಟೇ. ಮಕ್ಕಳಲ್ವಾ ನಾವು, ನಾವೇನ್ ಮಾಡೋಕ್ಕಾಗುತ್ತೆ ಮತ್ತೆ? ಲೇ ಗುಲ್ಡು, ದೊಡ್ಡೋರು ಹೇಳಿರೋ ಗಾದೆ ಗೊತ್ತಿಲ್ವೇನೋ? ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಮಗ, ನಾಳೆ ನಾಳೆ ನೋಡೋಣ, ಈಗ ಯಾಕೋದೆಲ್ಲ? ಲೇ ನಾಯಿ, ಮುಚ್ಚೋ ಬಾಯಿ. ಯಾರೋ ನಾವು, ನಾವ್ಯಾರು ಗೊತ್ತಾ? ಯಾರ ಮಗ ನಾವು? ನಾವು ಇಂದಿನ ಮಕ್ಕಳು ಕಣೋ, ಅಂದ್ರೆ ನಾಳೆಯ ಪ್ರಜೆಗಳು. ಈ ದೇಶದ ಪ್ರಜೆಗಳಾಗಿ ನಾವು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸಬೇಕು. ಈ ಊರಲ್ಲಿ ಹುಟ್ಟಿ ಬೆಳೆದಿದ್ದೀವಿ ಅಂದ್ರೆ ಈ ಊರಿಗೆ ನಮ್ಮ ಕೊಡುಗೆ ಕೊಡೋದು ಮುಖ್ಯ ಮುಖ್ಯ ಮುಖ್ಯ. ಯೋಚನೆ ಮಾಡ್ರ, ನಮ್ಗೆ ಈ ಊರು ಏನೇನು ಕೊಟ್ಟಿದೆ ಸ್ವಲ್ಪ ಯೋಚನೆ ಮಾಡ್ರ. ಬೇಜಾರಾದಾಗ ಆಡೋಕೆ ಜಾಗ ಕೊಟ್ಟಿದೆ, ಹಸಿವೆ ಆದಾಗ ತಿನ್ನೋಕೆ ಪೇರ್ಲೆ ಹಣ್ಣು ಕೊಟ್ಟಿದೆ, ಪಕ್ಕದಲ್ಲಿ ಮಾವಿನ ಹಣ್ಣು ಕೊಟ್ಟಿದೆ, ಸೈಕಲ್ ಹೊಡೆಯೋಕೆ ಕಿತ್ತೋದ್ ರೋಡ್ ಕೊಟ್ಟಿದೆ. ನೋಡ್ರ ನೋಡ್ರ, ನಿಮ್ಮ ನಿಮ್ಮ ಮುಖಗಳನ್ನು ನೋಡ್ರ, ಇಂಥ ಒಂದೊಂದು ಮುತ್ತಿನಂಥ ಸ್ನೇಹಿತರನ್ನು ಕೊಟ್ಟಿದೆ. ನಾವೇನು ಕೊಟ್ಟಿದ್ರೋ, ನಾವೇನು ಕೊಟ್ಟಿದ್ದೀವಿ ಈ ಊರಿಗೆ? ಏನೂ ಇಲ್ಲ. ಅದಕ್ಕೆ ನಾವು ನಾಳೆಯ ಪ್ರಜೆಗಳಾಗಿ ನಮ್ಮೂರಿನ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಬೇಕು. ಇದು ನಮ್ಮ ಕರ್ತವ್ಯ. ನಾವು ನಮ್ಮ ಊರಿಗೆ ಕೊಡುವಂಥ ಕೊಡುಗೆ. Yes boss.
Yes boss.
ಮಗ, ನೀನೇ ಮಗ ಫ್ಯೂಚರ್ MLA. ಇದೇ ರೀತಿ ಭಾಷಣ ಮಾಡ್ತಿರೋ, ಯಾವ ಡಬ್ಬ ನನ್ನ ಮಗ ಓಟ್ ಹಾಕದೆ ಇದ್ರೋ ನಾವಂತೂ ಪಕ್ಕ ಓಟ್ ಹಾಕ್ತೀವಿ. ಎಮೋಷ್ನಲ್ ಮಾಡಿಬಿಟ್ಟು ಮಗ, ನೀನು ಎಮೋಷ್ನಲ್ ಮಾಡಿಬಿಟ್ಟೆ. ಮಾಡ್ತೀವಿ ಮಗ, ನೀನು ಹೇಳ್ದಾಗೆ ನಾವು ಮಾಡ್ತೀವಿ. ಹೌದು ಮಚ, ಈ ಸಲ ಅಂತೂ ಭರ್ಜರಿಯಾಗಿ ಸೆಲೆಬ್ರೇಷನ್ ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂದರೆ ಪಕ್ಕದೂರ್ನವರೆಲ್ಲ ನೋಡ್ಕೊಂಡು ಗದ ಗದ ಅಂತ ಹೊಟ್ಟೆ ಹೊರ್ಕೊಳ್ಬೇಕು. ಸರಿ ಮಗ, ಆದರೂ ನಾವು ಮಕ್ಕಳಲ್ವಾ, ತುಂಬ ದುಡ್ಡು ಬೇಕಾಗುತ್ತೆ, ತುಂಬ ಖರ್ಚಾಗುತ್ತೆ. ಅದಕ್ಕೇನೋ ಮಾಡೋದು, ಎಲ್ಲಿಂದ ಅರೇಂಜ್ ಮಾಡೋದು? ಲೇ, when Raju here why you fear? ಈಗ ಲಾಸ್ಟ್ ಪೀರಿಯಡ್, ಸರ್ ಅಂತೂ ಬರಲ್ಲ. ಬನ್ನಿ, ಶಿಕಮಾರು ಪ್ಯಾನ್ ಕಣೋ, ನಾನು ಪ್ಲಾನ್ ಹೇಳ್ತೀನಿ, ಬನ್ನಿ ಬನ್ನಿ. ತತ್ತೆ ಬಯೋ. ಓಕೆ, ಗಣೇಶೋತ್ಸವಕ್ಕೆ ಏನೇನು ಬೇಕು ಅಂತ ಮೊದಲು ಹೇಳ್ತೀನಿ ನೋಡಿ. ಮೊದಲನೇದಾಗಿ ಮೂರ್ತಿ ಬೇಕು. ಅದು ನಮ್ಮ ದರ್ಶನ್ ಅಣ್ಣನ ಮನೇಲಿ ಮಾಡ್ತಾರೆ, ತಗೊಬರೋಣ.
ಮಗ, ಮಿನಿಮಮ್ 10 ಫೀಟ್ ಇರಬೇಕು. ಎಲ್ಲರೂ ತಲೆ ಎತ್ತಿ ನಮ್ಮ ಗಣೇಶ್ ಅಣ್ಣನ ಆಶೀರ್ವಾದ ತಗೊಳ್ಬೇಕು. ಏನಂತೀಯ? ಓಕೆ ಬಾಸ್, ಅದಕ್ಕೆ 10,000 ಆಯಿತು, ಬರಿತೀನಿ ಇಲ್ಲಿ. ಓಕೆ, ಮತ್ತೆ ನಮ್ಮ ವಿಘ್ನ ನಿವಾರಕ ಗಜಾನನನ ಪೂಜೆಗೆ ಪೂಜಾ ಸಾಮಗ್ರಿ, ಹೂವು, ಹಣ್ಣು ಹಂಪಲು, ಪುರೋಹಿತರು ಇದೆಲ್ಲ ಸೇರಿ ಒಂದು 10,000. ಇನ್ನು ಶಾಮಿಯಾನ ಮತ್ತು ಗಣೇಶೋತ್ಸವಕ್ಕೆ ಡ್ಯಾನ್ಸ್, ಮತ್ತು ನೆಕ್ಸ್ಟ್ ಡೇ ವಿಸರ್ಜನೆಗೆ ಡ್ಯಾನ್ಸ್, DJ, ಮೆರವಣಿಗೆ ಇದೆಲ್ಲ ಸೇರಿ ಒಂದು 10,000. ಇನ್ನು ಭಕ್ತಾದಿಗಳಿಗೆ ಯಾವುದೇ ರೀತಿಲೂ ತೊಂದರೆ ಇರಬಾರ್ದು ಮಗ. ಕುಡಿಲಿಕ್ಕೆ ಶರ್ಬತ್ತು, ತಿನ್ಲಿಕ್ಕೆ ಉಪ್ಪಿಟ್ಟು, ಶೀರಾ, ಚಹಾ, ಹೋಳಿಗೆ, ಲಾಡು, ಚಕ್ಲಿ, ಕೋಡ್ಬಳೆ ಎಲ್ಲ ಬೇಕು ಅಷ್ಟೆ. ನೋ ಪ್ರಾಬ್ಲಮ್, ಎಲ್ಲ ಇರುತ್ತೆ. ಅದಕ್ಕೊಂದು 10,000. ಇನ್ನು ಕೊನೆಯದಾಗಿ ಎಕ್ಸ್ಪೆನ್ಸಸ್. ಏನು ಏನು ಏನಂದೆ? ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್. ಲೇ ಗುಲ್ಡು, ಅದು ಮಿಸ್ಲೀನಿಯಸ್ ಎಕ್ಸ್ಪೆನ್ಸಸ್. ಹಾಂ, ಅದೇ ಹೇಳಿದ್ದು ನಾನು. ನಿನಗೇನು ಹೇಳ್ದ ಕೇಳ್ತು, ಮುಚ್ಚು ಬಾಯಿ, ನನಗೆ ವಾದ ಮಾಡಬೇಡ. ಹಾಂ, ಅದಕ್ಕೊಂದು 5,000. ಟೋಟಲ್ ಆಗಿ 50,000 ಆಯಿತು ಅಷ್ಟೆ. ಲೇ ತುಕಾಲಿ, 50,000ಕ್ಕಷ್ಟೇ ಅಂತೀಯ? ಒದ್ದ ಅಂದರೆ ಮಂಗಳ ಗ್ರಹದಲ್ಲಿ ಹೋಗಿ ಬೀಳಬೇಕು. ಬೇಡ ಮಗ, ಅಲ್ಲಿ ನಮ್ಮ ಇಸ್ರೋದವರು ರಿಸರ್ಚ್ ಮಾಡ್ತಿದ್ದಾರೆ, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು? ಇಲ್ಲೇ ಇರೋಣ ನಾವು. ಲೇ ಮಗ, ಪಾಯಿಂಟಿಗೆ ಬಾರೋ, 50,000 ಒಟ್ಟು ಮಾಡೋದು ಹೇಗೋ ಈಗ? ಲೇ, ನನ್ನ ಹತ್ರ 500 ರೂಪಾಯಿ ಇದೆ ಕಣ. ಹ್ಞೂ ಮಗ, ನನ್ನ ಹತ್ರನೂ 500 ರೂಪಾಯಿ ಇದೆ. ಲೇ ಗುಲ್ಡುಗಳ, ಏನೋ ಒಳ್ಳೆ ಚಿಕ್ಕ ಮಕ್ಕಳ ಥರ ಮಾಡ್ತಿರಲ್ಲ, 500 ರೂಪಾಯಿ ಎಲ್ಲ ಎಲ್ಲೋ ಸಾಕಾಗುತ್ತೆ. ಇದಕ್ಕಿರೋದು ಒಂದೇ ಸೊಲ್ಯೂಷನ್, ಇದು ನಿಂದ ಮಾತ್ರ ಸಾಧ್ಯ ಮಗ. ಅವನ ಸಿಕ್ಕಾಪಟ್ಟೆ ಡೇಂಜರ್ ಕಣೋ, ತಲೆ ತಿಂತಾನೆ ಸರಿಯಾಗಿ. ಅದನ್ನೆಲ್ಲ ನಂಗೆ ಬಿಡು ಮಗ, ಈ ರಾಜು ಮುಂದೆ ಯಾವನ್ ರಾಜಕೀಯನೂ ನಡೆಯಲ್ಲ. ಬನ್ನಿ ಹೋಗೋಣ.
ಓಕೆ.
ನಮಸ್ಕಾರ MLA sir. ನಮಸ್ಕಾರ MLA sir.
ಬೆಳಗ್ಗೆ ಎದ್ದೇಳಬೇಕು ನೋಡು, ಜೀವನದಲ್ಲಿ ಹೇಳ್ತೀನಿ, ಎದ್ದೇಳಬೇಕು, ಓದಬೇಕು, ಕಷ್ಟಪಡಬೇಕು. ಯಾವನೇನು ಅನ್ಕೊಂಡ್ರು ತಲೆ ಕೆಡಿಸ್ಕೋಬಾರ್ದು. ಲೈಫಲ್ಲಿ ನಿನ್ನ ಮೇಲೆ ನಿನಗೆ ನಂಬಿಕೆ ಇದ್ದರೆ ನಿನ್ನ ಯಾವನೂ ತಡೆಯಲ್ಲ.
ಸರ್ ಗೊತ್ತು ಸರ್, ಬೆಳಿಗ್ಗೆ 6 ಗಂಟೆಗೆ ಎದ್ದೇಳ್ತೀವಿ. ಇಲ್ಲ ಅಂದ್ರೆ ಅಮ್ಮ ಸೌಂಡ್ ತಕೊಂಡು ಬಾರಿಸ್ತಾಳೆ. ಓದ್ಕೊಳ್ತೀವಿ ಸರ್, ಓದ್ಕೊಂಡಿಲ್ಲ ಅಂದ್ರೆ ಬಾಂಡೆ ಪ್ರಿನ್ಸಿಪಲ್ ಹಲ್ ಮುರಿತಾನೆ. ಕಷ್ಟ ಪಡ್ತಿದ್ದೀವಿ ಸರ್, ಅದಕ್ಕೆ ಅಲ್ವಾ ಈ ಸಲ ಸ್ಪೋರ್ಟ್ಸಲ್ಲಿ ನಮ್ಮ ಸ್ಕೂಲೇ ಟಾಪಲ್ಲಿದೆ. ಹಾಗೆ ಕೊನೆಯದಾಗಿ ಯಾವನೇನೇ ಹೇಳಿದ್ರು ತಲೆ ಕೆಡಿಸ್ಕೊಳ್ಳಲ್ಲ ಸರ್. ನಿಮ್ಮ ಭಾಷಣ ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಟ್ಟಂಗೆ ಯಾರು ಏನೇ ಹೇಳಿದ್ರೋ ಇಗ್ನೋರ್ ಮಾಡಿಬಿಡ್ತೀವಿ, ತಲೆನೇ ಕೆಡಿಸ್ಕೊಳ್ಳಲ್ಲ.
ಒಳ್ಳೆಯದು ಮಕ್ಕಳೇ, ಒಂದೇನೆಂದರೆ ಉದ್ದೇಶ ಇರಬೇಕು. ಪ್ರತಿ ಕೆಲಸದ ಹಿಂದೆ ಅಥವಾ ಕೆಲಸದ ಮುಂದೆ ಒಂದೊಳ್ಳೆ ಉದ್ದೇಶ ಇರಬೇಕು. ಹೇಳಿ, ಈಗ ನೀವು ಬಂದಿರೋ ಉದ್ದೇಶ ಏನು? ಈ ದೀಪಣ್ಣನ ಹತ್ರ ಬಂದಿರೋ ಒಳ್ಳೆ ಉದ್ದೇಶ ಏನಂತ ಬೊಗಳಿ.
ನಾವು ನಮ್ಮ ಸಂಸ್ಕೃತಿಯನ್ನು ತುಂಬ ಗೌರವಿಸ್ತೀವಿ, ಹಾಗೆ ಫಾಲೋನೂ ಮಾಡ್ತೀವಿ. ಅದಕ್ಕೆ ಈ ಸಲ ಗಣೇಶ ಚತುರ್ಥಿಗೆ ನಮ್ಮ ಸ್ಕೂಲಲ್ಲಿ ಗಣೇಶನ ಕೂರಿಸಿ ಪೂಜೆ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ವಿಘ್ನ ನಿವಾರಕ ಗಣೇಶನ ಜೊತೆ ಪ್ರಾರ್ಥನೆ ಮಾಡಿ, ಹಾಗೆ ಕೊನೆಯದಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿ ನಿಮ್ಮಂಥ ಗಣ್ಯರ ಭಾಷಣವನ್ನು ಜನರಿಗೆ ಕೇಳಿಸಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಇದ್ದೀವಿ. ಅದಕ್ಕೆ ಈ ಸಲ ಯಾರ ಹತ್ರನೂ ಚಂದ ವಸೂಲಿ ಮಾಡಿಲ್ಲ, ನಿಮ್ಮ ಹತ್ರನೇ ಡೈರೆಕ್ಟ್ ಬರ್ತಿದ್ದೀವಿ. ನೀವು ದೊಡ್ಡ ಮನ್ಸು ಮಾಡಿ 50,000 ಕೊಟ್ಟು ಸಹಕರಿಸಬೇಕಾಗಿ ವಿನಂತಿ ಸರ್.
1 2 3 ಒಂದ್ಸಲ ಕಿತ್ತಾಡ್ತವೆ. 9 ಕೋಪ ಬಂದು 8 ನಡೆಯುತ್ತೆ, 8 ಕೋಪ ಬಂದು ಮಗನೇ ಅಂತ 7 ನಡೆಯುತ್ತೆ, 7 ಕೋಪ ಬಂದಾಗ 6 ನಡೆಯುತ್ತೆ, 6 ಕೋಪ ಬಂದಾಗ 5 ನಡೆಯುತ್ತೆ, 5 4ನ್ನ 4 3 ನಡೆಯುತ್ತೆ, 3 ಕೋಪ ಬಂದು 2 ನಡೆಯುತ್ತೆ, 2 ಕೋಪ ಬಂದು 1 ನಡೆಯುತ್ತೆ. ಇವಾಗ 1 0 ನಡಿಬೇಕು, ಹೊಡಿಯಲ್ಲ, 0ನ ಪಕ್ಕದಲ್ಲಿ ಕೂಸ್ಕೊಂಡು 10 ಎಲ್ಲದಕ್ಕಿಂತ ದೊಡ್ಡದಾಗುತ್ತೆ.
ಛೇ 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 ಸರ್, 10 ರೂಪಾಯಿ ಅಲ್ಲ, 50,000. ಇದ್ರ ಮುಂದೆ 4 0 ಬೇಕು.
ಲೇ, ಗೊತ್ತಿದೆ ಬಿಡೋ, ನನಗೆ ಕಲಿಸ್ತೀಯಾ? ನೋಡಿ ಮಕ್ಕಳೇ, ನಾನು ಕಷ್ಟದಿಂದ ಬಂದವನು. ನನಗೆ ನಿಮ್ಮಂಥವರ ಛಲ ನೋಡಿ ಹೆಮ್ಮೆ ಆಗ್ತಾ ಇದೆ. ನಮ್ಮೂರಿನಲ್ಲಿ ಇಂಥ ಒಂದೊಂದು ಮುತ್ತಿನಂಥ ಮಕ್ಕಳಿರೋದನ್ನು ನೋಡಿ ನನಗೆ ಆನಂದ ಬಾಷ್ಪ ಬರ್ತಾ ಇದೆ. ಕೊಡ್ತೀನಿ ಬಿಡ್ರೋ, 50,000 ಏನು 1 ಲಕ್ಷ ಬೇಕಾದ್ರೆ ಕೊಡ್ತೀನಿ. 50,000 ತಾನೇ ಕೊಡ್ತೀನಿ. ಹಾಗೆ ಗಣೇಶೋತ್ಸವಕ್ಕೆ ಸ್ಪೆಷಲ್ 4 ಮೋಟಿವೇಶನ್ ಡೈಲಾಗು ಹುಡ್ಕೊ ಬರ್ತೀನಿ, ಹೆದರಬೇಡಿ. ನೀವು ಎಲ್ಲ ರೆಡಿ ಮಾಡಿ, ಸಿದ್ಧತೆ ಮಾಡಿ, ಹೋಗಿ ಹೋಗಿ.
Thank you MLA sir, thank you MLA sir. MLA ಸರ್ಗೆ ಜೈ. Hello, 1 2 3 1 2 3, mic check, mic check. ಲೇ, ಮೈಕ್ ಸರಿ ಉಂಟು, ಶುರು ಮಾಡೋ ಮುಚ್ಕೊಂಡು. ಭಕ್ತಾದಿಗಳು ಶಾಂತ ರೀತಿಯಿಂದ ವರ್ತಿಸಬೇಕು. ಟ್ವಿಂಕಲ್ ಟ್ವಿಂಕಲ್ ಲಿಟ್ಲ್ ಸ್ಟಾರ್, ನಮ್ಮ ಗಣೇಶ ಸೂಪರ್ ಸ್ಟಾರ್. ನೆರೆದಿರುವ ಸರ್ವರಿಗೂ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. ವಿಘ್ನ ನಿವಾರಕ ಗಣೇಶ ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬದವರಿಗೂ ಆರೋಗ್ಯ, ಆಯುಷ್ಯ ಮತ್ತು ನೆಮ್ಮದಿಯನ್ನು ಕೊಡಲಿ. ಹಾಗೆ ನನ್ನೆಲ್ಲ ಸಹಪಾಠಿಗಳನ್ನು ಎಕ್ಸಾಮಲ್ಲಿ ಪಾಸ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಿಶೇಷ ಪೂಜೆ ಮಾಡಿಸ್ತಾ ಇದ್ದೀವಿ. ಎಲ್ಲರೂ ಭಕ್ತಿಯಿಂದ ಪಾಲ್ಗೊಂಡು ಪೂಜೆ ಆದಮೇಲೆ ಪ್ರಸಾದ ತಿಂದು ಹೋಗಬೇಕಾಗಿ ವಿನಂತಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ panjaradache ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗಿ ವಿಶೇಷವಾಗಿ ವಿನಂತಿ.
ಓಕೆ.
गणनायकाय गणदैवताय गणाध्यक्षाय धीमहि। गुणशरीराय गुणमण्डिताय गुणेशानाय धीमहि।
ಮಗ, ಪೂಜೆ ಅಂತೂ ಸಖತ್ತಾಗಾಯ್ತು. ಡಿಜೆದವನೆಲ್ಲೋದ್ನೋ ಕುಣಿದು ಈ ಭೂಮಿನ ಅಲ್ಲಾಡಿಸ್ಬಿಡ್ಬೇಕು ಇವತ್ತು. ಲೋ ಡಿಜೆ ಅಣ್ಣ, ಶುರು ಹಚ್ಕೋ. ಮಗ, ಸರ್ನ ಕರ್ಕೊಬರೋಣ ಬಾರೋ.
ಸರ್, ಡ್ಯಾನ್ಸ್ ಮಾಡಿ ಬನ್ನಿ ಸರ್, ಬನ್ನಿ ಸರ್, ಜಾಯ್ನ್ ಆಗಿ.
ಏ, ನೀವು ಮಾಡ್ರೋ, ನನ್ನ ಕೈಯಲ್ಲೆಲ್ಲ ಆಗಲ್ಲ ಈಗ. ನೀವು ಮಾಡಿ, ನೀವು ಮಾಡಿ.
ಏನು ಸರ್ ನೀವು ಹಿಂಗೆ ಹೇಳ್ತಿದ್ದೀರಾ? ಬನ್ನಿ ಸರ್, ಆಗುತ್ತೆ. ನಿಮ್ಮನ್ನು ಬಿಟ್ಟು ನಾವು ಡ್ಯಾನ್ಸ್ ಮಾಡಬೇಕಾ?
ಹೋಗ್ರೋ ಹೋಗ್ರೋ, ಡ್ಯಾನ್ಸ್ ಮಾಡ್ರೋ, ಹೋಗ್ರೋ.
ಸರ್, ಬರಲಿಲ್ಲ ಅಂದರೆ ನಮ್ಮ ಪೂಜನೀಯ ಗಣೇಶನಿಗೆ ಸಿಟ್ಟು ಬರುತ್ತೆ, ಬನ್ನಿ.
ಸರಿ ಬಿಡ್ರೋ, ಕ್ಲಾಸಲ್ಲೇ ನನ್ನ ಮಾತು ಕೇಳಿಲ್ಲ ನೀವು, ಈಗೆಲ್ಲಿ ಕೇಳ್ತೀರಾ ನನ್ನ ಮಾತು? ಬಂದೆ ಬಂದೆ, ಬನ್ನಿ ಶುರು ಮಾಡ್ಕೊಳ್ಳೋಣ.
Exclusive, exclusive, DJ, DJ.
Okay friends, ಮೊದಲನೇದಾಗಿ ಎಲ್ರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವಿಘ್ನ ನಿವಾರಕ ಗಣೇಶ ನಿಮ್ಮೆಲ್ಲ ಆಸೆಗಳನ್ನು ಪೂರೈಸಲಿ, ಖುಷಿ ಖುಷಿಯಾಗಿಡಲಿ, ಹಾಗೆ ಒಳ್ಳೆ ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಮುಂದಿನ ವಿಡಿಯೋ ನೋಡಬೇಕಾದ್ರೆ. ಹಾಗೆ ಕೊನೆಯದಾಗಿ ಕಮೆಂಟ್ನಲ್ಲಿ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ತಿಳಿಸಿ. Thanks for watching. ಶುಭ ದಿನ.